ಸ್ನೇಹಿತರೆ, ಇವತ್ತು TB dam ಮೀನು ತಗೊಬಂದು ಮಾಡ್ತಾ ಇದೀವಿ. ನಾನು, ನಮ್ಮ ಫ್ರೆಂಡ್ ವಿನೋದ್ ಅಂತೇಳಿ. ಇವರೇ ಶೆಫ್, ಅಡುಗೆ ಮಾಡೋದು ಇವರೇ.
ನೀನು ಒಳಗೋಗಿ ಅಡಿಗೆ ಮಾಡ್ತೀಯಾ? ನೀನು ಒಳಗೋಗಿ ಅಡಿಗೆ ಮಾಡ್ತೀಯಾ?
ಹೌದು.
ಈಗ ಹೋಗಿ ಮೀನು ತಗೊಂಬರ್ತೀವಿ ನೋಡ್ರಿ ಡ್ಯಾಮಿಗೆ ಹೋಗಿ, TB ಡ್ಯಾಮಿಗೆ ಹೋಗಿ ಫ್ರೆಶ್ ಮೀನು. ಡ್ಯಾಮಿಗೆ ಬರ್ತೀವಿ ಅಂತ ಹೇಳಿದ್ವಲ್ಲ ಫ್ರೆಶ್ ಮೀನು ತಗೊಳಕ್ಕೆ. ಇದೆ ನೋಡಿ ಡ್ಯಾಮು, ಒಳಗೆ ನೋಡೋಕೆ ಒಳ್ಳೆ ಸೂಪರ್ ಆಗಿದೆ, ಸುಂದರವಾಗಿದೆ. ಅದನ್ನು ಒಂದಿನ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ನಾವು ಸದ್ಯಕ್ಕೆ ಮೀನು ತಗೊಳಕ್ಕೆ ಬಂದಿದ್ದೀವಿ. ಮೀನಿನ ಮಾರ್ಕೆಟು ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿ ಕೊನೆಯವರೆಗೂ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ ಆಫ್ ಮೀನುಗಳಿದಾವೆ ಇಲ್ಲಿ. ಎಲ್ಲ ಥರದ ಮೀನುಗಳು ಸಿಗ್ತವೆ ಡ್ಯಾಮಲ್ಲಿ. ನೋಡ್ರಿ, ಎಂತೆಂಥ ಮೀನುಗಳಿದಾವೆ ನೋಡ್ರಿ. ಮತ್ತೆ ಇಲ್ಲಿ ಸ್ಟಾರ್ಟ್ ಆದವು ಮೀನಿನ ಅಂಗಡಿಗಳು. ನಾನು ಅಲ್ಲಿಗೆ ಲಾಸ್ಟ್ ಅಂತ ಅನ್ಕೊಂಬಿಟ್ಟಿದ್ದೆ. ಆಮೇಲೆ ನಮ್ಮ ಫ್ರೆಂಡ್ ವಿನೋದ್ ಹೇಳ್ದ, ಇಲ್ಲ ಇನ್ನು ಮುಂದಿನ್ನೂ ತುಂಬ ಇದೆ ಅಂತೇಳಿ. ನೋಡ್ರಿ, ಎಂತೆಂಥ ಮೀನುಗಳಿದ್ದಾವೆ. ಕರೀತಾ ಇದ್ದಾರೆ ಬನ್ನಿ ಬನ್ನಿ ಅಂತ. ಒಂದು ವಿನೋದ್ ಕೊನೆಯಲ್ಲಿ ಒಂದು ಅಂಗಡಿ ಸೆಲೆಕ್ಟ್ ಮಾಡಿದ್ದೀನಿ, ಇದೇ ನಮಗೆ ಪರಿಚಯ ಇರೋ ಅಂಗಡಿ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ. ಯಾವ್ಯಾವ ಮೀನು ಸಿಗ್ತವೆ ಅಂತೇಳಿ ನೋಡ್ಬೇಕು ಈಗ. ನಮ್ಮ ಫ್ರೆಂಡ್ ವಿನೋದ್ ಇದಾನಲ್ಲ, ಮೀನು ಮಾಡೋದ್ರಲ್ಲಾಯ್ತು, ಮೀನು ತಗೊಳ್ಳೋದ್ರಲ್ಲಾಯ್ತು, ಯಾವ ಥರ ಮೀನು ತಗೊಂಡ್ರೆ ಏನಿರುತ್ತೆ ಅಂದ್ರೆ ಫುಲ್ ಎಕ್ಸ್ಪರ್ಟ್ ವಿನೋದ. ಸೊ ಹಂಗಾಗಿ ಅಡುಗೆನೂ ಅವರೇ ಮಾಡೋದು. ಯಾವ್ದು ವಿನೋದ್ ಅದು ಮೀನದು?
ಇದು ಪಾಪ್ಲೆಟ್ಸ್.
ಪಾಪ್ಲೆಟ್ಸ್.
ಇದು ರವಾ.
ರವಾ.
ಇದು ಏమి? ಇದು
ಇದು ರವಾನೆ.
ಇದು ಕಟ್ಲ ಮೀನು.
ಇದು ಕಟ್ಲ ಮೀನು.
ರವಾ.
ಇದು ರವಾ.
ಅದು ಜಿಲೇಬಿ.
ಇದು ಜಿಲೇಬಿ ಅಂತ ನೋಡಿ.
ಅಮ್ಮ, ಅಮ್ಮ, ಇವೆ.
ಇವು? ಹಾ?
ಅಲ್ಲ, ಆಲ್ಮಟ್.
ಯಾವ್ದದು?
ಆಲ್ಮಟ್, ಆಲ್ಮಟ್.
ಆಲ್ಮಟ್ಟು. ಪಾಪ್ಲೆಟ್ ಮೀನು ಮತ್ತೆ ಇದು ಯಾವ್ದು ಆಲ್ಮಟ್ ಅಂತ ಹೇಳಿದ್ನಲ್ಲ, ಅದನ್ನ ಸೆಲೆಕ್ಟ್ ಮಾಡಿದ್ದಾನೆ ವಿನೋದ್, ಚೆನ್ನಾಗಿರುತ್ತೆ ಅಂತ ಹೇಳಿ.
ఎంత?
ರೇಟ್ ಮಾತಾಡ್ತಿದ್ದಾನೆ ವಿನೋದ್. 150 ಹೇಳ್ತಿದ್ದಾರೆ ಅವರು.
200
230 ಅವ್ರು ಹೇಳ್ತಿದ್ದಾರೆ.
ಇದು ಜಿಲೇಬಿ ಅಲ್ಲ?
ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್ ತಗೊಂಡಿದ್ದಾನೆ.
ಇಲ್ಲ, ಅದಕ್ಕೆ ಆ ಮೀನಾಗ ಮುಳ್ಳೆ ಇರಂಗಿಲ್ಲ ಅಣ್ಣ.
ಹೌದಾ? ಅಗಲ ಐತಲ್ಲ ಆ ಮೀನಾಗ?
ಹಾ, ಇಲ್ಲ ಇಲ್ಲ, ಈ ಮೀನಾಗ ಮುಳ್ಳು ಕಡಿಮೆ, ಆ ಮೀನಾಗ ಪಾಪ್ಲೆಟ್ ಮೀನು.
ಆದ್ರೆ ಮುಳ್ಳಿರುತ್ತಾ?
ಈಗ ಇದು ತಿಕ್ತಿರೋದು ಕಾಗೆ ಮೀನು ಅದು.
ಕಾಗೆ ಮೀನು.
ಅದ್ರಾಗ ಮುಳ್ಳು ಸ್ವಲ್ಪ ಜಾಸ್ತಿ ಇರುತ್ತೆ.
ನೋಡ್ರಿ, ಇಲ್ಲೇ ಕ್ಲೀನ್ ಮಾಡ್ಕೊಡ್ತಾರೆ ಅಕ್ಕವರು ನೀಟಾಗಿ.
ವಿಡಿಯೋ చేస్తున్నారు. ಅವಿಷ್ಟು ಮೂರು ನಾಲ್ಕು ಮೀನು ಸೇರಿ 200 ರುಪೀಸ್ ಆಗಿದೆ.
ಹೌದಾ? ನೋಡ್ರಿ, ಅದು ಅಕ್ಕವ್ರು ಕ್ಲೀನ್ ಮಾಡ್ತಾರಲ್ಲ ಆ ಮೀನು, ಇದು ಒಂದು ಮೂರು ಮೀನು ಎಲ್ಲ ಸೇರಿ 200 ರುಪೀಸ್ ಆಗಿದೆ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಮೀನು ತಗೊಳ್ತಿರೋದು. ನಾ ಆಗ್ಲೇ ಹೇಳಿದ್ನಲ್ಲ, ನಮ್ಮ ವಿನೋದ್ ಮೀನು ತಗೊಳ್ಳೋದ್ರಲ್ಲ ಐತೆ, ಮಾಡೋದ್ರಲ್ಲ ಐತೆ ಎಕ್ಸ್ಪರ್ಟ್ ಅಂತೇಳಿ. ಇದು ನೋಡ್ರಿ, ಎಷ್ಟು ದೊಡ್ಡದಿದೆ ಮೀನು.
ಕಟ್ಲಾ ಮೀನು.
ಕಟ್ಲ?
ಕಟ್ಲಾ ಮೀನು.
ಹಾಂ ಹಾಂ ಮುಳ್ಳಿರ್ತದ್ರಲ್ಲಿ?
ಹಾ, ಮುಳ್ಳು ಸ್ವಲ್ಪ ಕಡಿಮೆ.
ಹಾಂ ಹಾಂ
ಇಲ್ಲಿ ರವಾ ಮೀನು ಇದೆ, ಚೆನ್ನಾಗಿರುತ್ತೆ ನೋಡಿ.
ಇದು ರವಾ ಮೀನು.
ರವಾ ಮೀನು, ಇದರಲ್ಲಿ ಮುಳ್ಳು ಜಾಸ್ತಿ ಇರುತ್ತೆ. ಕ್ಯಾಲ್ಸಿಯಂ ಅಂಶ 600 ಕ್ಯಾಲರಿ ಅಷ್ಟು ಇರುತ್ತೆ ಇದರಲ್ಲಿ.
ಹಾಂ ಹಾಂ
ತಿನ್ನಕ್ ಮಾತ್ರ ಬಹಳ ಚೆನ್ನಾಗಿರುತ್ತೆ ಮೀನು ಬಂದು. ಇದು ಟೇಸ್ಟು ಸಖತ್ತಾಗಿರುತ್ತೆ. ಅದ್ರಕ್ಕಿಂತ ತಲೆ ಭಾಗ ಇದೆಯಲ್ಲ, ತಲೆ ಮಾತ್ರ ಸೂಪರ್ ಆಗಿರುತ್ತೆ.
ರವಾ ಮೀನ್ದು.
ರವಾ ಮೀನು. ಈ ಬೋನಲ್ಲಿ ಕ್ಯಾಲ್ಸಿಯಂ ಅಂಶ ಯಾರಿಗೆ ಕಡಿಮೆ ಇರುತ್ತಲ್ಲ, ಅವರು ಈ ಮೀನನ್ನು ತಿನ್ಬೇಕು.
ಹಾಂ ಹಾಂ
ಹಂಗಾಗಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರುತ್ತೆ ಅದರಲ್ಲಿ, ಮೀನಲ್ಲಿ.
ವಿನೋದ್ ತುಂಬಾ ಇಷ್ಟವಾದ ಮೀನು ಅಂತಿದೆ, ಫೇವ್ರೇಟ್. ನೋಡು, ಒಂಥರ ಚಪ್ಪಟೆಯಾಗಿ ಅಗಲವಾಗಿ ಹಂಗಿದೆ ಅಲ್ಲ? ಸಮುದ್ರ ಮೀನೇನು ಮತ್ತಿದು?
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಹ್ಮ್.
ಚಂದ ಎಂತದ ಅದು, ಒಳ್ಳೆ ಹೆಸರು ಐತಲ್ಲ ಅದು.
ಹೌದಾ? ಚೆನ್ನಾಗಿದೆ ನೋಡಿ ಮೀನೆಲ್ಲ.
అమ్మ చిన్ను చేసి రెండు.
ಸೆಂಟ್ರ್ ಒಂದು ಏನಾಯ್ತಲ್ಲ.
లోపల కడపలు తీసేసమ్మా, తీసేసి రన్ చేసి. ಸ್ಟೈಲ್ ಮಾಡೋದು.
ಇದು ಒಂಥರ ಡಿಫ್ರೆಂಟಾಗಿ ಕಟ್ ಮಾಡ್ತಿದ್ದಾರೆ. ಸ್ವಲ್ಪ ಅಗಲ ಇರುತ್ತಲ್ಲ ಮೀನಿದು?
ಹಾ.
ಇನ್ನು ದೊಡ್ಡ ದೊಡ್ಡ ಬರ್ತಾವ ಇದ್ರ ಮೀನುಗಳು?
ಹಾ, 4 ಕೆಜಿವರೆಗೆ ಬರುತ್ತೆ.
4 ಕೆಜಿವರೆಗೆ ಬರುತ್ತಾ?
4 ಕೆಜಿ, 6 ಕೆಜಿವರೆಗೆ ಬರುತ್ತೆ.
ಹ್ಮ್ ಹ್ಮ್
ಭಾಳ ಇರುತ್ತೆ.
ನೀನು ಮಂಗಳೂರು ಡ್ಯೂಟಿ ಮಾಡಿ ಅಲ್ಲ, ಹಂಗಾಗಿ ಮೀನು ಬಗ್ಗೆ ಸ್ವಲ್ಪ ಐಡಿಯಾ ಐತೆ ನಿನಗೆ.
ಐಡಿಯಾ ಐತೆ.
ಎಷ್ಟು ಕ್ಲೀನ್ ಮಾಡಿದ್ರು ನೋಡಿ.
ಮತ್ತೆ ಅದನ್ನ ಮನೆಗೆ ಹೋಗಿ ಮತ್ತೆ ಇನ್ನೊಂದ್ಸಲ ಕ್ಲೀನ್ ಮಾಡ್ಬೇಕಪ್ಪ.
ತೊಳೆನ್ ತೊಳೆನು.
ಇದು ಚಿಕ್ಕ ಇವಾಗ ಕಟ್ ಮಾಡ್ತಿರೋ ಮೀನನ್ನ ಚಿಕ್ಕ ಮಕ್ಕಳ ಸಮೇತ ಹಂಗೆ ತಿನ್ಬೋದು. ಅದು ಒಂದೇ ಒಂದು ಮುಳ್ಳು ಇರುತ್ತೆ.
ಹೌದಾ? ಸೆಂಟ್ರ್ ಮುಳ್ಳು ಅಷ್ಟೇನಾ?
ಹಾ.
ಹಾಂ ಹಾಂ, ಚಿಕ್ಕ ಮಕ್ಕಳು ತಿನ್ಬೋದು.
ಚಿಕ್ಕ ಮಕ್ಕಳು ತಿನ್ಬೋದು ಎಲ್ಲ.
ಸಿಡಿತಾ?
ನೀನ್ ಹಂಗ ಹಂಗ ತಲೆ ಕಟ್ ಮಾಡಿದ್ರೆ ಹೆಂಗವ?
ನೋಡಿ, ಇದನ್ನ ಚಿಕ್ಕ ಮಕ್ಕಳನ್ನು ತಿನ್ಬೋದಂತೆ. ಸೆಂಟ್ರ್ ಮುಳ್ಳು ಮಾತ್ರ ಇರುತ್ತಂತೆ ಈ ಮೀನಲ್ಲಿ. ನೋಡ್ರಿ ಹೆಂಗ್ ಕಟ್ ಮಾಡ್ತವ್ರೆ. ಇದು ಒಂಥರ ಡಿಫ್ರೆಂಟ್ ಆಗಿದೆ ನೋಡ್ರಿ ಹೆಸರು.
ಓ, ಅದೇನದು? ಅಬಾಬಾಬಾಬಾಬಾ, ಓ ಅಚ್ಚು, ಝೂಮ್ ಹಾಕಿ, ಝೂಮ್ ಹಾಕಿ.
ಬಾಳೆ ಮೀನು ಅಂತ ಇದು. ನೋಡಕ್ ಸೈಜ್ನು ದೊಡ್ಡವಿದಾವೆ ನೋಡ್ರಿ, ದೊಡ್ಡವಿದಾವೆ ಬಾಳೆ ಮೀನು. ಇದರಲ್ಲೂ ಅಷ್ಟೇ ಒಟ್ಟೆ ಮುಳ್ಳಿರಂಗಿಲ್ಲ ಅಂತ, ಇದ್ರಾಗ ಸೆಂಟ್ರ್ ಮುಳ್ಳು ಮಾತ್ರ ಇರುತ್ತೆ ಅಂತ ಹೇಳ್ತಿದ್ದಾರೆ. ಉಪ್ಪು ಹಾಕಿದ್ರೆ
ಮೀನು ಹಾಳಾಗಲ್ಲ, ಬೇಗ ತೊಳೆಯಕ್ಕೂ ಅನುಕೂಲ ಆಗುತ್ತೆ.
ಹಾ ಹಾ ಹಾ, ಅವರೇ ಉಪ್ಪು ಹಾಕಿ ಕೊಟ್ಬಿಡ್ತಾರಲ್ಲ.
మాకు అన్ని తెలుసమ్మా, మేము కూడా చేపలు పడకొస్తాము.
ಒಳಗೆ ಹಿಡಿತಲ್ಲ ಮೀನು ಮೀನು.
ಹಾ, ಒಳಗಡೆ ನಂದು ಬೀಸಬಲ ಐತೆ, ಅದು ನಾಲ್ಕು ತಲೆ. ಈಗ ಬಂದ್ ನೋಡು ಫ್ರೆಶ್ ಅಂದ್ರೆ.
ಫ್ರೆಶ್ ಮೀನುಗಳು ಹಂಗೆ ಬರ್ತಾನೆ ಇರ್ತವೆ ನೋಡ್ರಿ. ಮತ್ತೆ ಈಗ ಫ್ರೆಶ್ ಬಂದಿದೆ ಮೀನು.
ಗಾಡಿ ಬರ್ತಾನೆ ಇರುತ್ತೆ.
ಇಲ್ಲಿ ಯಾವಾಗಲೂ ಫ್ರೆಶ್ ಮೀನು ಸಿಗೋದು, ಐಸ್ ಗೀಸೆಲ್ಲ ಇಡಲ್ಲ ಇಲ್ಲಿ. ತಗೊಂಡ್ವಿ ಮೀನು. ಹಾಂ ಸ್ನೇಹಿತರೆ, ಇದೇ ನೋಡಿ ನಮ್ಮ ಬ್ಯಾಚುಲರ್ ರೂಮು. ನಾವೆಲ್ಲ ಯಾವಾಗಾದ್ರು ಬ್ಯಾಚುಲರ್ ಅಡುಗೆ ಮಾಡ್ಕೋಬೇಕಂತಂದ್ರೆ ಇಲ್ಲೇ ಬಂದು ಮಾಡ್ಕೊಂತೀವಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹೇಳ್ಬೇಕಂದ್ರೆ ನಮ್ದು ಒಲೆ ಕೆಟ್ಟೋಗಿತ್ತು. ಏನಾದ್ರೂ ಒಂದು ಸ್ಪೆಷಲ್ ಮಾಡೋಣ ಅಂದ ತಕ್ಷಣ ವಿನೋದ್ ಹಂಗೆ ರೆಡಿ ಮಾಡಿಬಿಟ್ಟ ಒಲೆ ಎಲ್ಲ. ಓಕೆ, ಈಗ ಮೀನು ತೊಳೆಯೋದು ಮಾಡೋದು ಸಾರು ಮಾಡೋದೆಲ್ಲ ತೋರಿಸ್ತೀವಿ ನೋಡಿ. ಏನೋ ರೆಡಿ ಆಗಿದ್ದೀವಿ, ಆದರೆ ಐಟಮ್ಸ್ಗಳು ಏನೇನದಾವೆ ಏನೇನಿಲ್ಲ ಅಂತ ಒಂದು ರೌಂಡ್ ನೋಡ್ಕೊಂಡು ವಿನೋದ.
ಆಮೇಲೆ ನೋಡ್ಕೊಂಡು
ನೋಡ್ಕೊಂಡು ಮತ್ತೆ ಏನೇನು ಬೇಕೋ ತರ್ಬೇಕು, ಈಗ ಹೋಗಿ ತೊಗೊಂಬರ್ತೀವಿ. ಫಿಶ್ಗೆ ಬೇಕಾದಂಥ ತರಕಾರಿ ಐಟಮ್ಸ್ಗಳು ತಗೊಳ್ತಿದ್ದಾನೆ ವಿನೋದ್. ಯಾವಾಗಲೂ ರೆಗ್ಯುಲರಾಗಿ ಅಜ್ಜಿ ಹತ್ರನೇ ಅಂತ ತಗೊಳ್ಳೋದು. ಅದು ಕೆಜಿ ಗೀಜಿ ಅಂತ ಏನು ಲೆಕ್ಕ ಇಲ್ಲ, ಎಲ್ಲ ಎಷ್ಟು ಆರಿಸ್ಬಿಟ್ಟು ಎಷ್ಟು ಅಂತ ಕೇಳ್ತಾನೆ ಅಜ್ಜಿ, ಇಷ್ಟು ಅಂತ ಹೇಳ್ತಾಳೆ, ಅದನ್ನೇ ತಗೊಂಡು ಹೋಗ್ತಾನೆ ವಿನೋದ್. ಯಾವಾಗಲೂ ಹಂಗೆ ಅಂತ ಮಾಡೋದಿಲ್ಲ ಬ್ಯಾಚುಲರ್ ಅಡುಗೆ ಮಾಡುವಾಗ. ತಗೊಳ್ತಾ ಇದೀವಿ ತರಕಾರಿ ಏನೇನು ಬೇಕು ಅಂತೇಳಿ.
ಬಟ್ಟೆ ಏನಾದ್ರು ಹಾಕೊಂಡಿದ್ದೀನಿ.
ಫಿಶ್ ಎಲ್ಲ ತೊಗೊಂಬಂದಿದ್ವಿ. ಅದು ರೂಪ್ಚಂದ್ ಮೀನು ಅಂತೇಳಿ, ಅದು ಅಗ್ಲಂದಿತ್ತು ದೊಡ್ಡದಾಗಿ, ರೂಪ್ಚಂದ್ ಮೀನು ಅಂತ ಅದು. ಅದನ್ನೇ ಕ್ಲೀನ್ ಮಾಡ್ತಾ ಇದೀವಿ ನೋಡ್ರಿ.
ವಿನೋದನ್ ಫೇವ್ರೇಟ್ ಮೀನು ಅಂತದು.
ಮುಳ್ಳು ಕಡಿಮೆ, ಟೇಸ್ಟು ಚೆನ್ನಾಗಿದೆ.
ಮುಳ್ಳು ಕಡಿಮೆ ಇರುತ್ತಂತೆ, ಟೇಸ್ಟ್ ಚೆನ್ನಾಗಿರುತ್ತಂತೆ. ತೊಳೆದು ತೊಳೆದು ಒಂದು ಬೌಲೊಳಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಮತ್ತೊಂದ್ಸಲ ಹಾಕಿ 2-3 ಸಲ ವಾಶ್ ಮಾಡೋದು.
ಒಂದು 2-3 ಸಲ ಅಂತೂ ವಾಶ್ ಮಾಡ್ಬೇಕು, ಯಾಕಂದ್ರೆ ಮೀನು ಸ್ವಲ್ಪ ಜಾಸ್ತಿ ಸ್ಮೆಲ್ ಇರುತ್ತಲ್ಲ, ಹಂಗಾಗಿ.
ಅಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರು ಮನೆಗೆ ಬಂದು ತೊಳೆಯೋದು, ಉಪ್ಪು ಹಾಕಿ ತೊಳೆಯೋದಂತೂ ಕಂಪಲ್ಸರಿ.
ಹಾಂ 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 ಹೌದಾ?
ಹ್ಞೂ.
ಹ್ಞೂ
ನೋಡೋದಿದೆ.
ಹ್ಞೂ
ಅಲ್ಲಲ್ಲ, ಇನ್ನು ತೊಳೆಯೋದು ಈ ಥರ ಎಲ್ಲ ಕೆಲವೊಂದು ಕಡೆ ಎಲ್ಲ ಕ್ಲೀನ್ ಆಗಿರುತ್ತೆ.
ಹ್ಞೂ
ಮತ್ತೆ ಇದು ಅದನ್ನು 2ರಿಂದ 3 ಸಲ ತೊಳಿಬೇಕಾಗುತ್ತೆ.
ಹಾಂ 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 ಹ್ಞೂ
ಇಲ್ಲಿ ನೋಡಿ, ಈ ಭಾಗಕ್ಕೆಲ್ಲ ಇರ್ತೈತಲ್ವ, ಇವನ್ನೆಲ್ಲ ಕ್ಲೀನಾಗಿ ತೊಳಿಬೇಕು ಇದನ್ನು.
ಹ್ಞೂ ಹ್ಞೂ ತೂಕ ಮಾಡಲಿಲ್ಲಲ್ಲ, ಹಂಗೆ ತಗೊಂಬಂದು?
ಫಸ್ಟ್ ತೂಕ ಮಾಡಿ ಕಟ್ ಮಾಡಿ.
ಹಾಂ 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 ಎಲ್ಲ ಒಂದು 2 kg ಬಂತು.
ಇಲ್ಲ, 1.5
ಹಾಂ ಹಾಂ ಹಾಂ
ಎಲ್ಲ ಸೇರಿ.
ಹ್ಞೂ ಹ್ಞೂ ಅಂದರೆ ಡಿಫ್ರೆಂಟ್ ಮೀನು ಬಿಡು. ನಾನು ಆ ಥರದ ಮೀನು ಯಾವತ್ತೂ ತಿಂದಿರಲಿಲ್ಲ, ನೋಡೂ ಇರಲಿಲ್ಲ.
ಆಲ್ಮೋಟ್ ಅಂತೇಳಿ ಇದ್ರ.
ಆಲ್ಮೋಟು. ಹಾಂ
ಇದರಲ್ಲಿರೋದು ಇದು ಒಂದೇ ಒಂದು ಮುಳ್ಳು ಸೆಂಟರ್ನಲ್ಲಿ. ಇದು ಒಂದು ತೆಗೆದುಬಿಟ್ರೆ ಚಿಕ್ಕ ಮಕ್ಕಳ ಸುತ್ತ ಹಾಗೆ ತಿನ್ಬೋದು. ಇದೆಲ್ಲ ಯಾವುದೇ ಥರ ಮುಳ್ಳಿಲ್ಲ ಇರಲ್ಲ.
ಹಾಂ ಹೌದೇನಾ?
ವಿತೌಟ್ ಮುಳ್ಳೆಸಲ್ಲೇ ಮೀನಲ್ಲಿ ಅಂದರೆ ಇದು ಸೂಪರ್ ಆಗಿರುತ್ತೆ, ತಿನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ.
ಹಾಂ ಹಾಂ
ಸ್ವಲ್ಪ ಸಪ್ಪೆ ಬರುತ್ತೆ ಈ ಮೀನಲ್ಲಿ.
ಹ್ಞೂ
ಈ ಥರ ಎಲ್ಲ ಕೆಲವೊಂದೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಈ ಮೀನನ್ನು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ರೆ ಒಳ್ಳೆ ಟೇಸ್ಟ್ ಆಗಿ ಬರುತ್ತೆ ಇದು.
ಹ್ಞೂ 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 ಹ್ಞೂ
ಮೀನು ಬಂದು ಇದರಷ್ಟು ಟೇಸ್ಟ್ ಚಿಕ್ಕ ಮಕ್ಕಳಿಗೆಲ್ಲ ತಿನ್ನಕ್ಕೆ ಒಳ್ಳೆ ಸೂಪರು.
ಹ್ಞೂ
ಈ ಮೀನಲ್ಲಿ ಇದೊಂದು ಮುಳ್ಳು ಬಿಟ್ಟರೆ ಬೇರೆ ಯಾವುದೇ ಮುಳ್ಳು ಇರಲ್ಲ.
ಹ್ಞೂ
ಇಲ್ಲಿ ನೋಡಿ, ಈ ಭಾಗದಲ್ಲೆಲ್ಲ ಕಂಡ ಹಾಗೆ ಇರುತ್ತೆ, ತಿನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ
ನನಗ
ಹ್ಞೂ
ಇನ್ನೊಂದು ತೋರಿಸ್ತೀನಿ.
ಹ್ಞೂ
ಈ ಮೀನಿನ ಒಳಗಡೆ ಒಂದು ಹಳ್ಳು ಬರ್ತತೆ, ಅದು ಮುಂದೆ ಬೆಳೀತಾ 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 ಒಂಥರ ಕಲ್ಲು ಆದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಗಟ್ಟಿಯಾಗಿರುತ್ತೆ, ಇಷ್ಟು ದಪ್ಪ.
ಹೌದೇನಾ?
ಕೆಲವರೆಲ್ಲ ಕಿವಿ ಸೋರದಾಗೆಲ್ಲ ಯೂಸ್ ಮಾಡ್ತಾರೆ ಇದು. ಆಯುರ್ವೇದಿಕ್ ಮೆಡಿಸಿನಲ್ಲೂ ಯೂಸ್ ಆಗುತ್ತೆ ಇದು ಮೀನು, ಪಕ್ಕ ಆಯುರ್ವೇದಿಕ್ ಟೈಪಲ್ಲೇ.
ಹೌದಾ? ಹಾಂ, ಇದೊಂದು ಮೀನಲ್ಲಿ ಮಾತ್ರ ಹಂಗಿರ್ತೈತಾ?
ಇದೊಂದು ಮೀನಲ್ಲಿ ಬರುತ್ತೆ. ಮತ್ತೆ ಇನ್ನೊಂದು ಬೇರೆ ಬೇರೆ ಒಂದು 2-3 ಮೀನು ಬರುತ್ತೆ.
ಹ್ಞೂ
ಇದರಲ್ಲಿ ಒಂದು ಕಲ್ಲು ಬರುತ್ತೆ.
ಹ್ಞೂ
ಅದು ಕೆಲವರಿಗೆ ಬಳಸೋರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ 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 ಏನು?
ಸಪ್ಪೆ ಇರುವಂಥ ಮೀನು ಇದರಲ್ಲಿ ಇರುತ್ತೆ ಕಂಟೆಂಟ್.
ಹಾಂ
ಅಂದ್ರೆ ನಾವೆಲ್ಲ ಕ್ಲೀನಾಗಿ ತೊಳೆದಿರ್ತೀವಲ್ಲ, ರುಚಿ ಅಷ್ಟು ಬರಲ್ಲ.
ಹ್ಞೂ ಹ್ಞೂ
ಒಳಗಡೆ ಸ್ಪಾಟ್ಸಲ್ಲೆಲ್ಲ ಹೋಗಲ್ಲ, ಈ ಕಡೆ ಎಲ್ಲ ಹೋಗಲ್ಲ, ಈ ಥರ ಕಂಡಗಳೊಳಗಡೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿಟ್ಟನಂದ್ರೆ ಟೇಸ್ಟ್ ಆಗಿ ಬರುತ್ತೆ.
ಹ್ಞೂ ಎಲ್ಲ ತೊಳೆದು ರೆಡಿ ಮಾಡ್ಕೊಂಬಂದ ವಿನೋದ. ಈಗ ಉಪ್ಪು ಹಾಕ್ಬೇಕಂತೆ. ಹಾಕ್ಕೊಂಡು ಎಷ್ಟು ಹಾಕೋದು?
ಚೂರು ಹಾಕಿದ್ರೆ ಸಾಕದು. ಅದಕ್ಕೆ ಏನು ಗೊತ್ತಾ, ಉಪ್ಪಿನ ಕಂಟೆಂಟ್ ಆದ್ರೆ ಸಾಕು ಅಷ್ಟಕ್ಕೆ.
ಹಾಂ,
ಸ್ವಲ್ಪ ಹಿಡ್ಕೊ.
ಯಾವ ಉಪ್ಪಾದ್ರೂ ಹಾಕ್ಬೋದಲ್ಲ?
ಯಾವ್ದು ನೈಸ್ ಉಪ್ಪು ಹಾಕಿದ್ದೀನಿ. ಅದೇ ಕಲ್ಲು ಉಪ್ಪು ಹಾಕಿದ್ರೆ ಒಳ್ಳೆಯದು. ಅಂದ್ರೆ ನಮ್ಮ ಕಡೆ ಕಲ್ಲು ಉಪ್ಪಿಲ್ಲಲ್ಲ, ಹಂಗಾಗ್ಬಿಟ್ಟು ಈ ನೈಸ್ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಒಂಥರ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಆಮೇಲೆ ಇನ್ನೊಂದ್ಸಲ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಹಾಕೋದು ಮೀನು.
ಮತ್ತೊಂದು ತೊಳಿಬೇಕಾ ಅದನ್ನ?
ಮತ್ತೊಂದ್ಸಲ ತೊಳಿಬೇಕು. ಅಂದ್ರೆ ಅವಾಗ ಒಳಗೆ ಎಲ್ಲ ಅಂಶಗಳೆಲ್ಲ ಹಾಗಿರುತ್ತೆ, ಇಲ್ಲಾಂದ್ರೆ ಸಾಂಬಾರೆಲ್ಲ ಉಪ್ಪಾಗತ್ತೆ.
ಹ್ಞೂ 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 ಒಟ್ಟು ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ನಿನಗೆ?
ಮಾಡ್ತಾನೆ ಇರ್ತೀನಿ.
ಹಾಕು ಎಣ್ಣೆ, ಹಾಕು ಅಡುಗೆ ಎಣ್ಣೆ.
ಅಡುಗೆನೆ.
ಎಣ್ಣೆ ಕಾದದೆ ಅಂತ ಚೆಕ್ ಮಾಡಿದೆ ವಿನೋದ. ಈರುಳ್ಳಿ ಹಾಕೊಳ್ತದ ಈಗ. ನೆಕ್ಸ್ಟ್
ಅದು ಮೆಣಸಿನ್ಕಾಯಿ ಈರುಳ್ಳಿ ಫ್ರೈ ಆದ್ಮೇಲೆ ಆಯ್ತು ಅಷ್ಟೇ.
ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣಕ್ಕೆ ತಿರುಗಿದೆ. ಈಗ ಹಸಿಮೆಣಸಿನ್ಕಾಯಿ ಹಾಕೊಬೇಕು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ.
ಮಾಡೋದು.
ಈಗ ಹಸಿ ಕರಿಬೇವು ಹಾಕ್ಕೊಳ್ಬೇಕು, ಹಾಕೊಳ್ತಾ ಇದ್ದೀನಿ. ಕರಿಬೇವು ಹಾಕೊಂಡ್ವಲ್ಲ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ಥರ ಮಾಡ್ಕೋಬೇಕು. ನೀಟಾಗಿ ಸ್ವಲ್ಪ ಸೌಟ್ ಆಡ್ಸೋಣ. ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನೀಟಾಗಿ ಕಂದು ಬಣ್ಣಕ್ಕೆ ತಿರುಗಿದೆ ಈರುಳ್ಳಿ. ನಾವು ಹಾಕೊಂಡದ ಐಟಮ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀವಿ. ಅದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲೆ, ಅಡುಗೆ ಎಣ್ಣೆಲೆ.
ಈರುಳ್ಳಿ ಟೊಮೊಟೊ.
ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಟೊಮೆಟೊ ಹಣ್ಣು.
ಮಿಕ್ಸಿ ಇಲ್ಲದ್ರಿಂದ ಓನ್ಲಿ ಕೈಲಿಂದ.
ಮಿಕ್ಸಿ ಇಲ್ಲದೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದಾನೆ ವಿನೋದ್. ಮಿಕ್ಸರ್ ಯೂಸ್ ಮಾಡ್ದಂಗೆ ಮೀನು ಸಾರು ಮಾಡೋದು ಹೆಂಗಂತೇಳಿ ವಿನೋದ್ ಹತ್ರ ಕಲಿಯಕ್ಕೆ ಬರ್ರಿ ಎಲ್ಲರೂ. ಹಾಂ,
ಹಾಕ್ಸಲ್ಲ, ಹಾಕ್ಬಿಡಲ್ಲ.
ಏನಾಗಿಲ್ಲ ಬಿಡು, ಅದೊಂದು ಟ್ಯೂಷನ್ ಕ್ಲಾಸ್ ಓಪನ್ ಮಾಡಿಬಿಡುವಂತ. ಲೆವೆಲ್ ಫ್ರೈ ಆಗಿದೆ. ಈಗ ಟೊಮೆಟೊ ಹಣ್ಣು ಹಾಕೊಳ್ತಾ ಇದ್ದೇನೆ ವಿನೋದ್, ಸ್ಮ್ಯಾಶ್ ಮಾಡಿರುವಂಥ ಟೊಮೆಟೊ ಹಣ್ಣು.
ಚೂರು.
ಈಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಕೊಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕಲ್ವ, ಹಂಗಾಗಿ ಮುಚ್ಕೊಳ್ತಾ ಇದ್ವಿ.
ಒಂದು 5 ನಿಮಿಷ.
ಒಂದು 5 ನಿಮಿಷ ಮುಚ್ಚಬೇಕು ಪ್ಲೇಟ್. ಪ್ಲೇಟ್ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಏನು.
ಅರಿಶಿನ ಪುಡಿ ಈಗ ಹಾಕ್ತಾ ಇದ್ದೀನಿ.
ಸ್ವಲ್ಪ ಅರಿಶಿನ ಪುಡಿ ಕಲರ್ಗೂ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಹಾಕೊಳ್ತಾ ಇದ್ದಾನೆ ಅರಿಶಿನ ಪುಡಿನ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇರೋದು ಈಗ. ಅದನ್ನು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೊಳ್ತಾ ಇರೋದು. ಈಗ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದಾರೆ.
ಹಿಂಗಾಗಿ ಪರಿಮಳ ಚೆನ್ನಾಗಿ ಬರುತ್ತೆ ಪರಿಮಳ ಇವಾಗಲೇ.
ಟೇಸ್ಟಿಗೆ ಪರಿಮಳ ಚೆನ್ನಾಗಿರುತ್ತೆ
ಈ ಪ್ರದೀಪ್ ಸರ್ TS ಯಾರ
ನೋಡ್ರಿ. ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಎಣ್ಣೆಯಲ್ಲಿ.
ಆಯ್ತು, ಒಂದು
ಮೀನ್ ಸಾರಿಗೆ ಮೇಯ್ನ್ ಆಗಿ ಹುಳಿ ಮುಂದೆ ಇರಬೇಕು. ಆಗ್ಲೇ ಹುಣಸೆ ಹಣ್ಣ ನೆನೆ ಇಟ್ಕೊಂಡಿದ್ವಿ, ನೀಟಾಗಿ ಕಲಸಿ ಹಾಕೊಳ್ತಾ ಇದ್ದಾನೆ ವಿನೋದ್. ಹುಳಿ ಹುಳಿ ಆಗಿದ್ರೆ ಚೆನ್ನಾಗಿರುತ್ತೆ ಮೀನ್ ಸಾರು, ಹಂಗಾಗ್ಬಿಟ್ಟು
ಏನು ಮಾಡೋಕ್ಕಾಗಲ್ಲ.
ಧನಿಯಾ ಪೌಡ್ರ್ ಹಾಕೊಳ್ತಾ ಇದ್ದಾನೆ. ಕೊಬ್ಬರಿ ಪುಡಿ ಇದು. ಇಷ್ಟೆಲ್ಲ ಹಾಕಿದ ಮೇಲೆ ಒಂದು ಒಳ್ಳೆ ಪರಿಮಳ ಬೀರ್ತಾ ಇದೆ. ವಿನೋದ್ ಅವ್ರ ಕೈ ರುಚಿ ನೋಡ್ಲೇಬೇಕು ಇವತ್ತು. ಇದು ಖಾರದ ಪುಡಿ.
ನನಗೆ ಇದೇ ತರ ಹೇಳ್ಕೊಡಿ ಅಂತ.
ಓಕೆ, ಖಾರದ ಪುಡಿ ನಾವು ಸ್ವಲ್ಪ ಜಾಸ್ತಿ ಖಾರ ತಿಂತೀವಿ, ಹಂಗೆ ಸ್ವಲ್ಪ ಜಾಸ್ತಿ ಹಾಕೊಳ್ತಾ ಇದೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ.
ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ಆಮೇಲೆ.
ಈಗ ನೆಕ್ಸ್ಟ್ ಗರಂ ಮಸಾಲ ಸ್ವಲ್ಪ ಹಾಕೊಳ್ತಾ ಇದ್ದಾರೆ.
ಹ್ಮ್ ಆಮೇಲೆ ಈಗ ಫಿಶ್ ಮಸಾಲ ಎಲ್ಲ ಆದ್ಮೇಲೆ ಫಿಶ್ ಮಸಾಲ,
ಓಕೆ, ಈಗೆಲ್ಲ ಎಲ್ಲ ಆದ್ಮೇಲೆ ಫಿಶ್ ಮಸಾಲ ಹಾಕೊಳ್ತಿದ್ದಾನೆ ವಿನೋದ್.
Fish fry.
Okay, fish masala ವಾಸನೆ ಅಂತೂ ಘಮ್ ಅಂತ ಇದೆ. ಡೈಲಾಗ್ ಹೇಳೋಕ್ಕೂ ಬರುತ್ತಲ್ಲ, ಬಾಯಲ್ಲಿ ನೀರು ಬರ್ತಾ ಇದೆ ಆ ಸ್ಮೆಲ್ಲಿಗೆ. ಇನ್ನು ಫಿಶ್ನು ಹಾಕಿಲ್ಲ ಅವಾಗಲೇ. ಚೆನ್ನಾಗಿದೆ.
ಇಷ್ಟೊತ್ತವರೆಗೆ ಬರೀ ಮಸಾಲೆ ಬೆಂದಿದೆ.
ಕೆಲಸ ಎಟ್ ಮಾಡ್ತಾನೆ ಮಾಡಕ್ ಬರುತ್ತೆ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತ ಇದ್ದೀನಿ
ಅಲ್ಲಿ ಬಾವು ಇದ್ರ ಬಲ ಬಿಚ್ಚಂಗಿಲ್ರಿ. ಅವ ಒಂದ್ ಸರಸಿ ಹೋಗಿ ಬಿಟ್ಟ ಬಿಡ್ತಾನ, ಮತ್ತ ಒಂದ್ ಬಿಟ್ಟ ಬಿಡ್ತಾನ್ರಿ, ಮುಗಿ ಬಿಟ್ಟ ಮೊದಲು ಮಾತಾಡ್ತಾನ.
ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ತಾ ಇದ್ದಾರೆ ರುಚಿಗೆ ತಕ್ಕಷ್ಟು. ನೀವು ನೋಡಿ ಹಾಕೊಳ್ರಿ.
ನೋಡಿ.
ಅವ್ ಹಂಗ
ಗ್ರೇವಿ ಹೇಗಿದೆ
ಫುಲ್ಲು ಒಂದು 75% ಸಾರು ಆಗಿಬಿಟ್ಟಿದೆ, ಗ್ರೇವಿ ಆಗಿದೆ ಫುಲ್ಲು.
ನೀವು ಹೆಂಗ ನೀವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಿ, ನಾ ಹಂಗ ಇದ್ರನ ನಿಮಗ ಇದ
ಗ್ರೇವಿ,
ನೋಡಿ ಯಾವ ಥರ
ಇಲ್ಲಂದ್ರ ನಾನು ರೆಸ್ಪಾಂಡ್
ಆದ್ರೆ ಸಾರು ಮಾಡ್ತಾ
ಕುದೀತಾ ಇದೆ.
ಮಾಡಕ್ ಆಗಂಗಿಲ್ಲ ನಿಮಗ.
ಇಲ್ಲ, ಅದು ಗ್ರೇವಿನಾಗೇನೇ ಇದೆ.
ಈಗ ನೀವು ಚಲೋ ರೆಸ್ಪಾಂಡ್ ಮಾಡಕತ್ತೀರಿ, ನಿಮ್ಗೆ ನಾನು ಅಗದಿ ಸೂಕ್ಷ್ಮ ರೆಸ್ಪಾಂಡ್ ಮಾಡ್ಬಿಟ್ರೆ ಅದು ಬೆಸ್ಟ್, ಅದು the best.
ಫುಲ್ ಸಾರು ಆಗಿದೆ ಈಗ. ಈಗ ಮತ್ತೊಂದು ಸ್ವಲ್ಪ ಹುಳಿ ಹಾಕೊಳ್ತಾ ಇದೀವಿ.
ಈಗ ಹುಳಿ
ವಿನೋದ್ಗೆ ಅಷ್ಟೊಂದು ನಿಂಬೆಹಣ್ಣು ರಸ ಹಾಕಿದ್ರು ಅಲ್ಲ, ಹುಣಸೆಹಣ್ಣು ರಸ ಹಾಕಿದ್ರು ಅವ್ರಿಗೆ ತೃಪ್ತಿ ಇಲ್ಲ, ನಿಂಬೆಹಣ್ಣು ರಸನ ಹಾಕ್ತಿದ್ದಾರೆ.
ಅವ್ರು ಇದ್ದಿದ್ದು ತೊಗೊಂಡ್ಬಿಡ್ತಾರ,
ಅಂದ್ರೆ ಮೀನ್ ಸಾರಿಗೆ ಹುಳಿ ಸ್ವಲ್ಪ ಜಾಸ್ತಿ ಇರ್ಬೇಕಂತ.
ಯಾವ ಇರೋದು ತೊಗೊಂಡ್ಬಿಡ್ತಾರ.
ನೀರು ಹಾಕೊಂಡ್ವಿ, ನೀರು ಎಷ್ಟು ಬೇಕು ಅಷ್ಟು ಹಾಕೊಳ್ರಿ.
ನೋಡ್ದೇನೆ ಇರಲ್ಲ ಸರ್
ಸುಮಾರು ಒಂದು 80% ಸಾಂಬಾರು ಆಗಿದೆ
ಏನ್ ಕೇಸ್ ಮೇಡಮ್ ಕೇಸ್ ಏನ್ ಮೇಡಮ್?
ನೋಡಿ. ಸಾರು ಚೆನ್ನಾಗಿ ಕುದೀತಾ ಇದೆ.
ಇಲ್ಲ, ಅವ್ರ ಡ್ಯೂಟಿ ಇದ್ದಾಗ ವಿಸಿಟಿಂಗ್ ಬರ್ಬೇಕು ಆಫೀಸರ್ಗಳು, ಅವಾಗೆ ಸರಿ ಹೋಗೋದು.
ಚೆನ್ನಾಗಿ ಕುದೀತಿದೆ. ಈಗ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು
ಏ ಮಸ್ತ್.
ತೊಳೆದಿರೋ ಮೀನು ಹಾಕಿದರೆ ಮೀನು ಸಾರು ರೆಡಿ ಆಯಿತು. ಈಗ ಚೆನ್ನಾಗಿ ಕುದೀತಾ ಇದೆ.
ಓಮಕಾಳು,
ಈ ಟೈಮಲ್ಲಿ ಸ್ವಲ್ಪ ಓಮ್ ಕಾಳು ಹಾಕಿದರೆ,
ಓಂಕಾಳು ಇಲ್ಲ ಅಜ್ವಾನ ಅಂತ ಕರೀತಾರೆ ನಮ್ಮ ಕಡೆ.
ಓಮ್ ಕಾಳು ಅಥವಾ ಅಜ್ವಾನ್ ಅಂತಲೂ ಕರೀತಾರೆ, ಅದನ್ನ ಹಾಕೋಬೇಕಂತ ನೋಡಿ.
ಅದನ್ನು ಸ್ವಲ್ಪ ತಿಕ್ಬಿಟ್ಟು ಹಾಕ್ಬೇಕು,
ಟೇಸ್ಟ್ ಚೆನ್ನಾಗಿ ಬರ್ತದೆ ಅದನ್ನ ಹಾಕಿದ್ರೆ.
ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಕರೆಂಟ್ ಹೋಯ್ತು ಹೋಯ್ತು ಹೋಯ್ತು.
ಮತ್ತೊಂದ್ಸಲ ಉಪ್ಪಾಕಿ ತೊಳ್ಕೊಂಬಂದಾನೆ ವಿನೋದ್. ಈ ಟೈಮಲ್ಲಿ ಸಾರಿ ಹಾಕ್ತಿದ್ದಾನೆ ಕುದಿಯೋ ಟೈಮಲ್ಲಿ.
ಕಂಪ್ಲೇಂಟ್ ಹಾಕೋಣ.
ಹೇಗೆ
ಒಂದಷ್ಟು ಇದೇನು ಮಾಡ್ತಾನೆ.
ಮೀನೆಲ್ಲ ತೊಳ್ಕೊಂಬಂದೆಲ್ಲ ಹಾಕ್ತಾ ಇದ್ದೀವಿ.
ದಾದಾಪೀರಿದ ಜೊತೆಗಿದ್ರೆ ಸುಮ್ಮನೆ ಮುಚ್ಕೊಂಡು ಡ್ಯೂಟಿ ಮಾಡ್ತಾನೆ.
ಈಗ ಮೀನೆಲ್ಲ ಹಾಕಿದ್ದೀವಿ. ಈಗ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡೋಣ ಸಾರನ್ನ.
ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ.
ಚೆನ್ನಾಗಿ ಕುದಿಬೇಕು. ಒಂದು 10 ನಿಮಿಷ ಕುದ್ರೆ ಸಾಕು, ಮೀನು ಸಾರು ರೆಡಿ.
ಎಲ್ಲದಕ್ಕೂ ರೆಡಿ.
ಎಲ್ಲದಕ್ಕೂ ರೆಡಿ ಯುದ್ಧ ಯುದ್ಧ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ.
ಈಗ ಪ್ಲೇಟ್ ಮುಚ್ಕೊಂಡಿದ್ದೀವಿ, ಸ್ವಲ್ಪ ಕುದಿಬೇಕು. ಹಂಗಾಗಿ ಚೆನ್ನಾಗಿ ಕುದೀತಾ ಇದೆ. ಪ್ಲೇಟ್ ತೆಗೆದು ನೋಡ್ತಾ ಇದ್ದಾನೆ ವಿನೋದ್.
ಹೊಸಪೇಟೆಯಲ್ಲಿ ಇದೀವಣ್ಣ. ಹ್ಮ್, ನೆಕ್ಸ್ಟ್ ಯಾವ್ದಾದ್ರು ಬಂದ್ಮೇಲೆ ತಗೊಳಕ್ ಹೊಸಪೇಟೆ ಹೊರಗಡೆ ಬಂದ್ಮೇಲೆ
ಮೀನು ಬೆಂದೈತಿಲ್ಲ ಅಂತೇಳಿ ನೋಡ್ತಾ ಇದ್ದಾನೆ. ಇನ್ನು ಬೆಂದಿಲ್ಲನ? ಬೇಯ್ಬೇಕಿನ್ನ ಸ್ವಲ್ಪ. ಕುದೀತಾ ಕುದೀತಾ ಒಳ್ಳೆ ಪರಿಮಳ ಬರ್ತಾ ಇದೆ.
ಹೊಸದಾಗಿ ಹೊಸದಾಗಿ
ಚೆನ್ನಾಗಿ ಕುದೀತಾ ಇದೆ ನೋಡಿ.
ಓನರ್ ಅದಾವ ನಿಮ್ ಕಡೆ, ಓನರ್ ಅದಾವು.
ಸಾರನ್ನು ಒಂಥರ ಹೊಸಪೇಟೆ ಒಳ್ಳೆ ಸ್ಮೆಲ್ ಬರ್ತಾ ಇದೆ.
ಎಲ್ಲಾರು ಮೊಬೈಲಾಗ ಆನ್ ಮಾಡ್ತಾರಂತಲ್ಲ.
ಹೌದಾ?
ಹಾಗೆ ನೋಡಿದ್ರೆ ಹಾಗೆ ತಿನ್ಬೇಕು ಅನಿಸ್ತಾ ಇದೆ ಈಗ.
ಅವೇನು ಕೇಳಿಸ್ತಾನೆ ಬರ್ತಿದಾವಲ್ಲ. ಹಳೇ ಫೋನ್
ಒಲೆ ಮೇಲೆ ಇರೋದ ತಿಂದ್ಬಿಡ್ತೀಯ ಹೆಂಗೆ?
ಹ್ಮ್.
ಅದೇ LG.
ಬೆಂದೈತೆ ನೋಡು,
ಓಕೆ ಸರ್, ಎಲ್ಲ ಇದಾವೆ.
ಬನ್ನಿ ಬನ್ನಿ.
ಬೆಂದೈತಲ್ಲ, ಚೆನ್ನಾಗಿ ಬಂದೈತಿ ಈಗ ಮೀನು. ಬಿಸಿ ಬಿಸಿ ಮೀನು ಸಾರು ರೆಡಿ.
ಸಾರ್ ಹತ್ರ ಅದೇ ಕಳಿಸ್ತೀನಿ.
ಬಿಸಿ ಬಿಸಿ ಮೀನು ಸಾರು ರೆಡಿ ಆಗಿದೆ. ಇಳಿಸ್ತದೆ ವಿನೋದ್.
ಇರ್ಲಿ ಸರ್, ಪರವಾಗಿಲ್ಲ.
ಅವ್ರಂತೂ ಮಾಡಲ್ಲ, ನೀವು ಮಾಡ್ಬೇಕಿಲ್ಲ.
ಅದ್ರ ಜೊತೆಗೆ ಸ್ವಲ್ಪ
ಮಾಡ್ಕೊಂಡೆ ಬರ್ತೀನಿ.
ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಆಯ್ತು ಮೇಲೆ.
ಅಲ್ಲಿ 11 ಗಂಟೆ.
ನೋಡ್ರಿ ಒಂದಿಟ್ಟು ಹಂಗೆ.
ನೈಟ್ ಎಲ್ಲ ಕೇಸ್ ಇದ್ವು ಸರ್, ಅದಕ್ಕೆ ಬೆಳಗ್ಗೆ 3 ಅವರ್ ಮಲ್ಕೊಂಡು ಹಂಗೆ ಬಂದೆ ಸರ್.
ನೋಡ್ರಿ ಹಾಕ್ತಿದ್ದಾರೆ. ಓಕೆ,
ಎಲ್ಲಿದ್ದಾದ್ರೂ ಪೇಂಟ್ ಮಾಡ್ತಾರೆ ಅಂತ ತಗೊಂತೀವಿ ಸರ್ ಕೇಸ್.
ಮೀನು ಸಾರು ರೆಡಿ. ಬಿಸಿ ಬಿಸಿ ಮೀನು ಸಾರು. ವಿನೋದ್ ಬಿಸಿ ಬಿಸಿ ಸಾರನ್ನ ಸರ್ವ್ ಮಾಡ್ತಿದ್ದಾನೆ ಪ್ಲೇಟ್ಗೆ. ಒಳ್ಳೆ ಪರಿಮಳ ಬರ್ತಾ ಇದೆ, ಸಾರನ್ನು ಚೆನ್ನಾಗಿದೆ. ಮಿಕ್ಸರ್ ಇಲ್ದಂಗೆ ಮಸಾಲೆ ರುಬ್ಕೊಳ್ಳಾರ್ದಂಗೆ ಮಾಡಿರೋಂಥ ಬ್ಯಾಚುಲರ್ ಮೀನು ಸಾರು.
ಹ್ಮ್.
ಓಕೆ, ಇಲ್ಲಿಗೆ ಮುಗೀತು ಇವತ್ತಿನ ಬ್ಲಾಗ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.